Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ಅತ್ಯಾಚಾರ ಪ್ರಕರಣಗಳಿಗೆ ಬ್ರೇಕ್ ಹಾಕಲು ಉತ್ತರಪ್ರದೇಶದ ಯೋಗಿ ಸರ್ಕಾರ ಹೊಸ ಯೋಜನೆ ರೂಪಿಸೋಕೆ ಹೊರಟಿದೆ. ಅದರಲ್ಲೂ ಮುಖ್ಯವಾಗಿ ಪ್ರಯಾಣದ ವೇಳೆ ಮಹಿಳೆಯರ ಸುರಕ್ಷತೆಗಾಗಿಯೇ ಮಹಿಳೆಯರಿಗಾಗಿಯೇ ಗುಲಾಬಿ ಬಣ್ಣದ ಬಸ್ಗಳನ್ನು ರಸ್ತೆಗಿಳಿಸೋಕೆ ಸಜ್ಜಾಗ್ತಾ ಇದೆ. ಅಂದಹಾಗೆ ಇದು ಹೈಟೆಕ್ ಏರ್ ಕಂಡೀಷನ್ ವ್ಯವಸ್ಥೆಯುಳ್ಳ pink bus ಆಗಿರುತ್ತೆ. 2012ರಲ್ಲಿ ದೆಹಲಿಯಲ್ಲಿ ನಡೆದ ನಿರ್ಭಯ ಪ್ರಕರಣದ ನಂತರ ಮಹಿಳೆಯರ ಸುರಕ್ಷತಾ ಕಾರ್ಯಗಳಿಗೆ ಸ್ಥಾಪಿಸಿದ್ದ ನಿರ್ಭಯ ನಿಧಿಯಿಂದ ಕೇಂದ್ರ ಸರ್ಕಾರ 1,000 ಕೋಟಿ ಹಣ ನೀಡಿತ್ತು. ಈಗ ಆ ನಿರ್ಭಯ ನಿಧಿಯಿಂದ 50 ಪಿಂಕ್ ಬಸ್ಗೆ ಮಂಜೂರಾಗಿದೆ. ಇನ್ನು ಈ pink bus ಮಹಿಳೆಯರಿಗೆ ಮಾತ್ರ ಸೀಮಿತವಾಗಿರುತ್ತಂತೆ. ಯಾವುದೇ ಕಾರಣಕ್ಕೂ ಪುರುಷರಿಗೆ ಈ ಬಸ್ನಲ್ಲಿ ಪ್ರಯಾಣ ಮಾಡೋ ಅವಕಾಶವಿರುವುದಿಲ್ಲ. ಅಲ್ಲದೆ ಡ್ರೈವರ್ ಮತ್ತು ಕಂಡಕ್ಟರ್ ಸಹ ಈ ಪಿಂಕ್ ಬಸ್ನಲ್ಲಿ ಮಹಿಳೆಯೇ ಆಗಿರ್ತಾರಂತೆ. ಶೀಘ್ರದಲ್ಲೇ pink bus ಉತ್ತರ ಪ್ರದೇಶದ ರಸ್ತೆಗಳಲ್ಲಿ ಸಂಚಾರ ನಡೆಸಲಿದೆ. ಹಾಗಿದ್ರೆ ಯೋಗಿ ಸರ್ಕಾರದ pink bus ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.